ನಮಸ್ಕಾರ ವೀಕ್ಷಕರೇ, ವೀಕ್ಷಣಾ ರಂಗೋಲಿಗೆ ಸ್ವಾಗತ.
ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ.
ಇವತ್ತು ವಿಶೇಷ ರಂಗೋಲಿ ಏನು ಬರ್ತೀನಿ ಅಂತ ಹೇಳಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಇವತ್ತು ಹುಣ್ಣಿಮೆ ಅಲ್ಲ, ವಿಶೇಷ ಅಕ್ಷಯ ಪಾತ್ರ ರಂಗೋಲಿ, ಸಹಸ್ರದಳ ಪದ್ಮ ರಂಗೋಲಿ ಅಲಂಕಾರ ಹಾಕಿದ್ದೀನಿ ಅಂತ ಹೇಳಿ ನಿನ್ನೆ ಅಂದಿನಲ್ಲ, ಅದಕ್ಕೆ ಇವತ್ತು ಅಕ್ಷಯ ಪಾತ್ರ ರಂಗೋಲಿ ಹಾಕ್ತಾಯಿನಿ.
ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ.
ಅದ್ರಾಗೆ ಮತ್ತೊಂದು ವಿಶೇಷ ಸೌಭಾಗ್ಯ ರಂಗೋಲಿ ಕೂಡ ಅದಕ್ಕೆ ಅಲಂಕಾರ ಹಾಕೀನಿ.
ಚೈತ್ರ ಶುದ್ಧ ತೃತೀಯಾದಿ ಮಿತ್ರೆ ಗೌರಿಯು ತನ್ನ ಅರ್ಥಿಯ ತೌರೂರಿಗೆಂದು ಬರುತ್ತಾಳೆ ಕೋಲೆ.
ಎರಡೂ ಒಂದೇ ರಂಗೋಲಿಯಲ್ಲಿ ಬರೋಂಗ ಅಲಂಕಾರ ಹಾಕೀನಿ.
ಅರ್ಥಿಯ ತೌರೂರಿಗೆಂದು ಮುತ್ತಿನ ಹಂದಣವ ನೇರಿ ಪುತ್ರ ಗಣಪ ಸ್ಕಂದರನ್ನು ಎತ್ತಿಕೊಂಡು ಕೋಲೆ.
ನಾನು ಹಾಕಿ ತೋರಿಸುವ ರಂಗೋಲಿಗಳು ಎಲ್ಲ ಸಿಂಪಲಾಗಿ ಇರ್ತವೆ. ಈ ರಂಗೋಲಿ ನಿಮ್ಗೆ ಇಷ್ಟ ಆಗ್ತದ ಅಂಥೇಳಿ ಅಂದ್ಕೋತಾಯಿನಿ.
ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ.
ಈ ರಂಗೋಲಿ ಎಲ್ಲರೂ ಹಾಕಲಿಕ್ಕೆ ಪ್ರಯತ್ನ ಮಾಡಿರಿ. ಈಗ ತೋರಿಸಿದ್ದು ರಂಗೋಲಿ ಶುಕ್ರವಾರ, ಇಲ್ಲ ಅಂದರೆ ಹುಣ್ಣಿಮೆ, ಇಲ್ಲ ಹಬ್ಬ ಹುಣ್ಣಿಮೆ ದಿವಸ ಯಾವಾಗನ್ನ ಈ ರಂಗೋಲಿಗಳು ಹಾಕ್ಕೋಬೋದು.
ಪುತ್ರ ಗಣಪ ಸ್ಕಂದರನ್ನು ಎತ್ತಿಕೊಂಡು ಬರುವಾಗ ಛತ್ರ ಚಾಮರವ ಪಿಡಿದು ಸೇವಕರು ಕೋಲೆ. ಛತ್ರ ಚಾಮರವ ಪಿಡಿದು ಭಕ್ತಿಯಿಂದ ಸೇವಕರು ಮತ್ತೆ ಬಹು ಪರಕವನು ತೇಲುವರು ಕೋಲೆ.
ನಿಮ್ಮಿಷ್ಟ, ನಿಮ್ಮ ಅನುಕೂಲ. ಪ್ರತಿದಿನ ಕೂಡ ಈ ರಂಗೋಲಿ ಹಾಕ್ಕೋಬೋದು.
ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ.
ಇದು ದೇವರ ಅಲಂಕಾರ ರಂಗೋಲಿಗಳು. ಇವತ್ತನೇ ಹಾಕಬೇಕು, ನಾಳೆನೇ ಹಾಕಬೇಕಂತೂ ಏನಿಲ್ಲ. ಒಳ್ಳೆ ದಿನ ಯಾವಾಗ ಅನಿಸಿದರೆ ಆವಾಗ ನಿಮ್ಗೆ ಅನುಕೂಲ ನೋಡ್ಕೊಂಡು ಹಾಕ್ಕೋಬೋದು.
ವರುಷ ಪ್ರಾರಂಭದಲ್ಲಿ ಗೌರಿಯನ್ನು ಪೂಜಿಸಲು ಸರಸದ ಉಯ್ಯಾಲೆಯಲ್ಲಿ ಗೌರಿಯನಿಟ್ಟು ಕೋಲೆ.
ಈ ರಂಗೋಲಿ ನಿಮಗೆ ಎಲ್ಲರಿಗೆ ಇಷ್ಟ ಆಗ್ತದ ಅಂಥೇಳಿ ಅಂದ್ಕೋತಾಯಿನಿ. ಇಷ್ಟ ಆದರೆ ಎಲ್ಲರೂ ಹಾಕಲಿಕ್ಕೆ ಪ್ರಯತ್ನ ಮಾಡಿರಿ. ಇವತ್ತಿಗೆ ರಂಗೋಲಿ ಇಷ್ಟೇ ವೀಕ್ಷಕರೇ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ.
ಗಿರಿಯ ಮೇಲೆ ಗೌರಿಯನಿಟ್ಟು ವರಧಾನ್ಯದ ಪೈರು ಬೆಳೆಸಿ ಅರಶಿಣದೋ ಕೋಳಿ ತುಂಬಿ ಕಳಶವಿಡು ಕೋಲೆ.
ನಮಸ್ಕಾರ.
ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ. ಮುದದಿ ಕಳಶ ಕನ್ನಡಿಯ ಪದುಮ ನಯನೇರೆಲ್ಲ ಪಿಡಿದು ಎದುರುಗೊಂಡು ಗೌರಮ್ಮಗೆ ಕದಲಾರುತಿಯ ಕೋಲೆ. ಎದುರುಗೊಂಡು ಗೌರಮ್ಮಗೆ ಕದಲಾರುತಿ ಎತ್ತುವಾಗ ಸುದತಿ ಗೌರಮ್ಮ ನಗುತ್ತಳೆ ಕೋಲೆ. ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ. ಸಿರಿವಸಂತ ಕಾಲವಿದು ಅರಳು ಮಲ್ಲಿಗೆ ವನದಿ ಹರದಿ ಗೌರಮ್ಮಗೆ ಅರಮನೆಯು ಕೋಲೆ. ಅರಮನೆಯ ಸುತ್ತುಮುತ್ತು ಹರಿವ ತಿಳಿ ನೀರ ಝರಿ ಮರಿ ಪಕ್ಷಿ ಸ್ವರವ ಕೇಳು ಕೋಲೆ. ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ. ಮಲ್ಲಿಗೆ ತೈಲವ ತಂದು ನಲ್ಲೆ ಗೌರಿಗೆ ಹಚ್ಚಿ ಸಲ್ಲಲಿತ ಪನ್ನೀರು ಎರೆಯುವೆನು ಕೋಲೆ. ಸಲ್ಲಲಿತ ನೀರು ಚಲ್ವೆ ಶಂಕರಿಗೆರೆದು ಪಾಲ್ಮಡ್ಡಿ ಸುವಾಸಿತ ಧೂಪ ಹಾಕಿ ಕೋಲೆ. ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು, ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ. ಪೀತಾಂಬರ ನೆರಿಗೆ ಕಟ್ಟಿ ಮುತ್ತಿನ ಕಂಚೂಕ ತೊಡಿಸಿ ರತ್ನ ಕೆತ್ತಿದ ಸರ್ವ ಆಭರಣವಿಟ್ಟು ಕೋಲೆ. ಹತ್ತು ಬೆರಳಿಗೆ ದಿವ್ಯ ಚಿತ್ರದುಂಗುರವಿಟ್ಟು ಮತ್ತೆ ಸರಪಳಿ ಕಟ್ಟಿ ಅಲಂಕಾರ ಕೋಲೆ. ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು, ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ. ಚಂದ್ರ ಮುರುಚಳ ತುಂಬು ಚಂದದ ಮುತ್ತಿನ ಓಲೆ, ಕುಂದಣ ಕೆತ್ತಿದ ಬುಗುಡಿ ಬಾವಲಿಯು ಕೋಲೆ. ಸುಂದರಿ ಗೌರಮ್ಮಗೆ ಅಂದದ ಬುಲಾಕು ಮುಖಿರೆ, ಇಂದುವ ಪೋಲುವ ಮುಖಕ್ಕೆ ಕುಂಕುಮವು ಕೋಲೆ. ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು, ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ. ಚಂದ್ರನ ಪೋಲುವ ಮುಖಕ್ಕೆ ಗಂಧ ಕಸ್ತೂರಿ ತಿಲಕ, ನಂದಿ ವಾಹನನ ಸತಿಗೆ ಅಡ್ಡಿಕೆಯು ಕೋಲೆ. ನಂದಿ ವಾಹನನ ಸತಿಗೆ ಚಂದ್ರಹಾರ ಕಾಸಿನ ಸರ, ಸಿಂಧೂರ ಗಮನೆ ಸತಿಗೆ ಸಾಲು ಮುತ್ತಿನ ಹಾರ ಕೋಲೆ. ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು, ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ. ಹರಳಿ ನಡ್ಡಿಕೆ ಕಂಠಿ ಸರಿಗೆ ಸಮ ಜೋಡು ತಾಯ್ತ, ಸರವು ನವರತ್ನ ಪಟ್ಟಿ ಒಡ್ಯಾಣವು ಕೋಲೆ. ಹರಡಿ ಹಸ್ತ ಕಡಗ ನಾಗ ಮುರುಗಿ ವಂಕಿ ಪೊಂಚ ಕಡಗ, ದ್ವಾರ ಕಡಗ ಗೀರು ಬಳೆ ತೋಡ್ಯವಿಟ್ಟು ಕೋಲೆ. ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು, ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ. ಘಿಲ್ಲು ಘಿಲ್ಲು ಗೆಜ್ಜೆ ಪೆಂಡೆ ಲುಲ್ಲು ರುಳಿ ಪೈಝಣಿ, ಪಿಲ್ಲೆ ಕಾಲುಂಗುರವು ಮೆಂಟಕಿಯು ಕೋಲೆ. ಪಿಲ್ಲೆ ಕಾಲುಂಗುರದ ಚೆಲ್ವ ಪಾದಗಳಿಗೆ ನಾನು ಉಲ್ಲಾಸದಿ ಚಾವಡಿಯ ಬರೆಯುವೆನು ಕೋಲೆ. ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು, ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ. ಅರಶಿಣ ಚಾವಡಿಯಲ್ಲಿ ಹರುಷದಿ ರೇಖೆಯ ತಿದ್ದಿ ಅರಸಿ ಶಂಕರಿಗೆ ಈಗ ಎರಗುವೆನು ಕೋಲೆ. ಹೆರಳು ಬಂಗಾರ ಕಟ್ಟಿ ಹರಳಿನ ರಾಗಟೆ ಹಾಕಿ ತಿರಗಣಿಯ ಹರಳು ಹೂವು ಅರಳೆಲೆಯು ಕೋಲೆ. ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು, ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ.
ತಿರಗಣಿಯ ಹರಳು ಹೂ ಅರಳು ಮಲ್ಲಿಗೆ ಜಾಜಿ ಸುರಗಿ ಸೇವಂತಿಗೆಯ ದಂಡೆ ಮುಡಿಸಿ ಕೋಲೆ. ಸುರಗಿ ಸೇವಂತಿಗೆಯು ಸೂರ ಪಾರಿಜಾತದ ಪುಷ್ಪ ಅರಳಿದ ಚಂಪಕದ ಮಾಲೆ ಸೂಸುವವು ಕೋಲೆ. ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ. ಹೆಸರು ಕಡಲೆ ಬೇಳೆಯ ಹಸಿಯ ಕೋಸಂಬರಿಯು ಹಸನಾದ ಮಜ್ಜಿಗೆ ಪಾನಕವು ಮಾವು ಕೋಲೆ. ಹಸನಾದ ಮಜ್ಜಿಗೆ ಪಾನಕ ಮಾವಿನ ಹಣ್ಣು ವೀಳ್ಯ ಕುಸುಮಗಂಧಿ ಗೌರಮ್ಮಗೆ ನೈವೇದ್ಯವು ಕೋಲೆ. ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ. ಪಾನಕ ಕೋಸಂಬರಿ ಮಜ್ಜಿಗೆ ಜಾಣೆ ತ್ರಿಪುರ ಸುಂದರಿಗೆ ಎಲೆ ಅಡಿಕೆಯ ತಾಂಬೂಲ ಫಲವಿಡುವೆ ಕೋಲೆ. ಜೇನುತುಪ್ಪ ಮಾವಿನ ಫಲವಿಟ್ಟು ಜಾನಕಿ ಕಾಂತನ್ನ ಮನದಲ್ಲಿ ನೆನೆಯುವೆನು ಕೋಲೆ. ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ.